ತುಂಬ ಕಲೆಯಾಗಿರುವಂಥ, ಕೊಳೆಯಾಗಿರುವಂಥ, ಜಿಡ್ಡುಗಟ್ಟಿರುವಂಥ ಹಂಚುಗಳನ್ನು ನಿಮಿಷಗಳಲ್ಲೇ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂಥೇಳಿ ಒಂದು ಸೂಪರಾಗಿರುವಂಥ ಟ್ರಿಕ್ಸನ್ನು ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಈ ರೀತಿ ದೋಸೆ ತವಾ ಆಗಿರ್ಬೋದು ಅಥವಾ ಚಪಾತಿ ಬೇಯಿಸುವಂಥ ತವಾಗಳು, ಎಣ್ಣೆನ ಅದರ ಮೇಲೆ ಹಾಕಿ ಹಾಕಿ ಆ ಒಂದು ಎಣ್ಣೆ ಬಿಸಿಗೇನಾಗಿರುತ್ತೆ, ಈ ರೀತಿ ದಪ್ಪ ಒಂದು ಕಪ್ಪು ಲೇಯರ್ ರೀತಿ ಕ್ರಿಯೇಟ್ ಆಗಿರುತ್ತೆ. ಅದು ನಾವು ಎಷ್ಟೇ ತೊಳೆದ್ರೂ ಹೋಗ್ತಾ ಇರೋದಿಲ್ಲ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಹಂಚನ್ನು ಈ ರೀತಿ ಗ್ಯಾಸ್ ಮೇಲೆ ಇಟ್ಕೊಂಡು ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಕು. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು, ಕಡಿಮೆ ಉರಿನಲ್ಲಿ ಇದನ್ನು ಬಿಸಿ ಮಾಡ್ಕೊಳ್ತಾ ಮೇಲ್ಗಡೆ ನಾನಿಲ್ಲಿ ಸೋಡಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅಡುಗೆಗೆಲ್ಲ ಬಳಸ್ತೀವಲ್ಲ ಸೋಡಾ ಪುಡಿ, ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಸೋಡಾ ಪುಡಿನ ಈ ಒಂದು ಹಂಚಿನ ಮೇಲ್ಭಾಗದಲ್ಲಿ ನೋಡಿ, ಎಲ್ಲೆಲ್ಲಿ ಕರೆಗಳು ಹೆಚ್ಚಾಗಿದೆ ಆ ಭಾಗದಲ್ಲಿ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು. ಆ ನಂತರ ನಾನಿಲ್ಲಿ ವಿನೆಗರ್ ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ವಿನೆಗರ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ರೀತಿ ವಿನೆಗರನ್ನು ನಾವೇನು ಸೋಡಾ ಪುಡಿ ಹಾಕ್ಕೊಂಡಿದ್ದೀವಲ್ಲ ಆ ಒಂದು ಭಾಗದಲ್ಲಿ ನೋಡಿ ಈ ರೀತಿ ಎಲ್ಲ ಕಡೆಯೂ ನೀಟಾಗಿ ಹಾಕ್ಕೊಳ್ಬೇಕು. ಹತ್ತತ್ರ ಒಂದು ಕಾಲು ಲೋಟದಿಂದ ಅರ್ಧ ಲೋಟ ಆಗೋಷ್ಟು ವಿನೆಗರನ್ನು ಈ ರೀತಿ ಹಂಚಿನ ಮೇಲ್ಭಾಗದಲ್ಲಿ ನೀಟಾಗಿ ಹಾಕ್ಕೊಳ್ಬೇಕು. ನೋಡಿ, ವಿನೆಗರನ್ನು ಹಾಕಾದ್ಮೇಲೆ ಈ ರೀತಿ ಒಂದು ಸ್ಪೂನಿನ ಸಹಾಯದಿಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ನಾವೆಲ್ಲೆಲ್ಲಿ ಈ ಒಂದು ಸೋಡಾ ಪೌಡ್ರ್ ಹಾಕಿದ್ದೀವಲ್ಲ ಆ ಭಾಗದಲ್ಲಿ ನೀಟಾಗಿ ವಿನೆಗರನ್ನು ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ತುಂಬ ಬಿಸಿ ಆದರೆ ಕೈಗೆ ಬಿಸಿತಾಗುತ್ತೆ, ಈ ರೀತಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಫ್ಲೇಮನ್ನು ಕಡಿಮೆನೇ ಇಟ್ಕೊಂಡು ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಈ ರೀತಿ ವಿನೆಗರ್ ಹಾಕಿ ಸೋಡಾ ಪೌಡ್ರ್ ಹಾಕಿ ನಾವು ಸ್ವಲ್ಪ ಬಿಸಿ ಮಾಡ್ತಾ ಹೋದಾಗೆ ಆ ಜಿಡ್ಡಿನ ಅಂಶ, ಕರೆಗಟ್ಟಿರೋ ಅಂಶ, ದಪ್ಪ ಪದರ ಏನು ಕ್ರಿಯೇಟ್ ಆಗಿರುತ್ತೆ ಅದು ಸಾಫ್ಟಾಗಿ ಬಿಡಲಿಕ್ಕೆ ಶುರುವಾಗುತ್ತೆ. ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಇಲ್ಲಿ ಸೈಡಲ್ಲೆಲ್ಲ ಆಗಲೇ ಬಿಡಲಿಕ್ಕೆ ಶುರುವಾಗಿದೆ. ಹಾಗಾಗಿ ಈ ರೀತಿ ಚೆನ್ನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು. ಜೊತೆಗೆ ಸ್ಪೂನಿನ ಸಹಾಯದಿಂದ ಅದನ್ನು ತೆಗಿಲಿಕ್ಕೆ ಆ ಸ್ಪೂನಿನ ಎಡ್ಜಿಂದ ಈ ರೀತಿ ನೀಟಾಗಿ ತೆಗಿಲಿಕ್ಕೆ ಅದನ್ನು ಶುರು ಮಾಡಬೇಕು. ಅಂದರೆ ಆವಾಗ ಅದು ಏನಾಗುತ್ತೆ, ಬಿಸಿ ಇರುತ್ತಲ್ಲ, ಹಾಗಾಗಿ ತುಂಬ ಬೇಗನೆ ಬರಲಿಕ್ಕೆ ಶುರುವಾಗುತ್ತೆ. ನೀವು ನೋಡ್ತಾ ಇರ್ಬೋದು ಸ್ಪೂನಿಂದ ನಾನು ನೀಟಾಗಿ ನಿಧಾನವಾಗಿ ಈ ರೀತಿ ಕೆರಿತಾ ಇದ್ದೀನಿ. ಅಂದರೆ ಆ ಹಂಚಿನ ಎಡ್ಜಲ್ಲಿ ಇರುವಂತಹ ಜಿಡ್ಡಿನಂಶ ಏನು ಗಟ್ಟಿಯಾಗಿರುತ್ತಲ್ಲ ಅದೆಲ್ಲ ನೀಟಾಗಿ ಸಾಫ್ಟಾಗಿ ಈ ರೀತಿ ಬಿಡ್ತಾ ಹೋಗುತ್ತೆ. ಚೆನ್ನಾಗಿ ಈ ರೀತಿ ತೆಗಿತಾ ಹೋಗಬೇಕು. ಎಷ್ಟು ಆಗುತ್ತೋ ಅಷ್ಟು ನಾವು ಈ ರೀತಿ ಸ್ಪೂನಲ್ಲೇ ಇದನ್ನು ತೆಗಿಲಿಕ್ಕೆ ಶುರು ಮಾಡಬೇಕು. ನೋಡಿ, ಅದು ಬಿಸಿ ಬಿಸಿಯಾಗಿರುವಂಥ ಸಮಯದಲ್ಲೇ ಈ ರೀತಿ ಮಾಡ್ತಾ ಹೋಗಬೇಕು. ನಂತರ ಇನ್ನೇನಿದು ಸ್ವಲ್ಪ ತಣ್ಣಗಾಗಿದೆ ಅನ್ನುವಂಥ ಸಮಯದಲ್ಲಿ ಈ ರೀತಿ ಒಂದು ಸ್ಟೀಲ್ ನಾರನ್ನು ತಗೊಂಡು ಈ ರೀತಿ ಎಲ್ಲ ಕಡೆ ಉಜ್ಕೊಳ್ಬೇಕು. ಈ ರೀತಿ ಉಜ್ತಾ ಹೋದಾಗೆ ಏನಾಗುತ್ತೆ, ಆ ಒಂದು ಗಟ್ಟಿ ಪದರ ಎಲ್ಲ ಸಾಫ್ಟಾಗಿ ನೀಟಾಗಿ ಬರ್ತಾ ಹೋಗುತ್ತೆ. ಹಾಗಾಗಿ ಈ ರೀತಿ ಸ್ಟೀಲ್ ನಾರನ್ನು ತೊಗೊಂಡು ಚೆನ್ನಾಗಿ ಎಲ್ಲ ಕಡೆ ನಿಮಗೆ ಕಾಣಿಸುತ್ತೆ, ಗೊತ್ತಾಗುತ್ತೆ ಎಲ್ಲೆಲ್ಲಿ ತುಂಬ ಒಂದು ಕರೆ ಕಟ್ಟಿದೆ, ಗಲೀಜಾಗಿದೆ ಅಂತೇಳಿ ಆ ಭಾಗದಲ್ಲಿ ಚೆನ್ನಾಗಿ ರೀತಿಯಾಗಿ ಉಜ್ಕೊಳ್ತಾ ಹೋಗಬೇಕು. ಒಂದು ನಾಲ್ಕರಿಂದ ಐದು ನಿಮಿಷಗಳವರೆಗೆ ಈ ರೀತಿ ಉಜ್ಕೊಂಬಿಟ್ರೆ ಸಾಕು. ಎಷ್ಟೇ ವರ್ಷಗಳಿಂದ ಒಂದು ಕರೆ ಕಟ್ಟಿರೋವಂಥ ಹಂಚುಗಳಾಗಿದ್ದರೂ ಕೂಡ ತುಂಬಾ ಕ್ಲೀನ್ ಆಗಿಬಿಡತ್ತೆ.
ನೋಡಿ, ನಾನು ಉಜ್ಜುತ್ತಾ ಇದ್ದಂಗೆ ನಿಮಗೇನೆ ಗೊತ್ತಾಗ್ತಾ ಇರ್ಬೋದು, ಸೈಡಲ್ಲಿ ಇರುವಂತಹ ಒಂದು ಕಪ್ಪು ಲೇಯರ್ ಏನು ಕ್ರಿಯೇಟ್ ಆಗಿತ್ತು ಕಂಪ್ಲೀಟಾಗಿ ಎಲ್ಲನೂ ಹೋಗಿದೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ತೊಳೆದ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ದಪ್ಪನಾಗಿರುವಂಥ ಅಲ್ಲಲ್ಲಿ ಒಂದೊಂದು ಕಡೆ ಮಾತ್ರ ಉಳಿದಿದೆ, ಅದನ್ನು ಬಿಟ್ಟರೆ ಕಂಪ್ಲೀಟಾಗಿ ಹಂಚು ಅನ್ನುವಂಥದ್ದು ಹೊಸದ ರೀತಿಯೇ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಮೊದಲು ಯಾವ ರೀತಿಯಾಗಿತ್ತು, ಈಗ ಯಾವ ರೀತಿಯಾಗಿ ಆಗಿದೆ ಅಂಥೇಳಿ. ಖಂಡಿತವಾಗ್ಲೂ ಹಂಚುಗಳನ್ನು ನಾವು ಇದೇ ರೀತಿಯಾಗಿ ಒಂದು ಹದಿನೈದು ದಿನಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡ್ರೆ ಹಂಚುಗಳು ಹೊಸದಾಗಿ ತಂದಾಗ ಯಾವ ರೀತಿಯಾಗಿತ್ತೋ ಅದೇ ರೀತಿಯಾಗಿ ಇರುತ್ತೆ. ತುಂಬ ದಿನಗಳ ಕಾಲ ಹಾಗೆ ಬಿಟ್ಬಿಟ್ರೆ ಅದು ತುಂಬ ಒಂದು ಗಟ್ಟಿ ಪದರವಾಗಿ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ದೋಸೆ ಅಥವಾ ಚಪಾತಿಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇರ್ತೀವಲ್ಲ, ಅದು ಸೈಡಲ್ಲಿ ಹಾಗೇ ಕೂತ್ಬಿಡತ್ತೆ. ಹಾಗಾಗಿ ಆಗಾಗ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದರೆ ತುಂಬ ಕ್ಲೀನ್ ಆಗುತ್ತೆ. ತುಂಬ ದಪ್ಪನಾಗಿರುವಂಥ ಲೇಯರು ಚಿಕ್ಕ ಚಿಕ್ಕ ಭಾಗ ಅಲ್ಲಲ್ಲಿ ಉಳಿದಿದೆ. ಇನ್ನೊಂದು ಸತಿ ಎರಡು ಸತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಹಂಚು ಅನ್ನುವಂಥದ್ದು ಹೊಸದ ರೀತಿಯೇ ಆಗುತ್ತೆ. ಖಂಡಿತವಾಗ್ಲೂ ತುಂಬ ಸಿಂಪಲ್ ಆಗಿರುವಂಥ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ, ಹಂಚುಗಳು ತುಂಬಾ ಕ್ಲೀನ್ ಆಗುತ್ತೆ. ಇಲ್ಲಿ ತುಂಬ ಉಜ್ಜಬೇಕು ಅಥವಾ ತುಂಬ ಕೈ ನೋವಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಒಂದು ಐದು ನಿಮಿಷ ಈ ರೀತಿ ಉಜ್ಕೊಂಡ್ರೆ ಸಾಕಷ್ಟೇ. ನಾವು ಈ ರೀತಿ ಪದೇ ಪದೇ ಮಾಡ್ತಾ ಇರೋದ್ರಿಂದ ಹಂಚುಗಳು ಕೂಡ ಕ್ಲೀನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.